ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education ಚಾನೆಲ್ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈಗಾಗಲೇ ನಾವು 2025ರಲ್ಲಿ ನಡೆಯುವಂಥ ಕನ್ನಡ ನೆಟ್ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಪೂರಕವಾದ ಮಾಹಿತಿಗಳನ್ನು ಚರ್ಚೆ ಮಾಡ್ತಾ ಬಂದ್ವಿ. ಸೊ ವಿಶೇಷವಾಗಿ ಈ ಒಂದು ತರಗತಿಯಲ್ಲಿ ವಿಮರ್ಶೆ ಕುರಿತಾದ ಒಂದಿಷ್ಟು ಪ್ರಮುಖ ಅಂಶಗಳನ್ನು ತಿಳ್ಕೊಳ್ತಾ ಹೋಗೋಣ. ಸೊ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ಒಂದು ತರಗತಿಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡೋ ಮೂಲಕ ನಮಗೆ ಇನ್ನಷ್ಟು ಪ್ರೋತ್ಸಾಹ ನೀಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯನ್ನು ಆರಂಭಿಸೋಣ. ಸೊ ವಿಶೇಷವಾಗಿ ನಮಗೆ ಇತ್ತೀಚಿನ ದಿನಗಳಲ್ಲಿ ವಿಮರ್ಶೆ ಕುರಿತು ಬಹಳಷ್ಟು ಆಳವಾದ ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಇವತ್ತಿನ ಚರ್ಚೆ ವಿಷಯ ಏನಂತಂದರೆ ವಿಮರ್ಶೆಯ ವಿಧಾನಗಳು ಮತ್ತು ಅದರ ವಿಮರ್ಶಕರು ಯಾರು ಅನ್ನೋ ಒಂದು ವಿಷಯದ ಕೂಡ. ಸೊ ವಿಶೇಷವಾಗಿ ಈ ರೀತಿ ಕೂಡ ಪ್ರಶ್ನೆಗಳನ್ನು ಕೇಳುವಂಥ ಚಾನ್ಸಸ್ ಇದೆ. ಸೊ ಒಂದೊಂದೇ ವಿಮರ್ಶೆಯನ್ನು ನೋಡ್ಕೊಳ್ತಾ ಹೋಗೋಣ ಮತ್ತು ಅದರ ಪ್ರಮುಖ ವಿಮರ್ಶಕರು ಯಾರು ಅನ್ನೋದನ್ನು ಕೂಡ ಚರ್ಚೆ ಮಾಡ್ತಾ ಹೋಗೋಣ. ಸೊ ಮೊದಲನೇ ವಿಮರ್ಶೆ ವಿಧಾನ ಅಂತ ಬಂದಾಗ ಇಲ್ಲಿ ರೂಪನಿಷ್ಠ ವಿಮರ್ಶೆಯನ್ನು ನೋಡ್ತೇವೆ. ಸೊ ಇದನ್ನು ಪ್ರಮುಖವಾಗಿ ಪ್ರತಿಪಾದನೆ ಮಾಡಿದಂಥ ವಿಮರ್ಶಕರು ಯಾರು ಅಂತ ನೋಡೋಕೆ ಬಂದರೆ T.S. Eliot, I A. Richards, Hume, F.R. Lewis, Blackmore, Keith Brook. So ಇಷ್ಟು ಜನ ಏನು ಮಾಡ್ತಾರೆ ಅಂತಂದರೆ ಈ ರೂಪನಿಷ್ಠ ವಿಮರ್ಶೆಯನ್ನು ಏನು ಮಾಡ್ತಾರೆ ಅಂದರೆ ಪ್ರತಿಪಾದನೆ ಮಾಡ್ತಾರೆ. ವಿಶೇಷವಾಗಿ ಗಮನಿಸಬೇಕು, ಆಲ್ರೆಡಿ T.S. Eliot ಕುರಿತು ಕೇಳಿದ್ದಾರೆ, ಹಾಗೆ I.S. Richards ಬಗ್ಗೆ ಕೇಳಿದ್ದಾರೆ, F.R. Lewis ಬಗ್ಗೆ ಕೇಳಿದ್ದಾರೆ, ಹ್ಯೂಮ್ ಅವರ ಕುರಿತು ಕೂಡ ಕೇಳಿದ್ದಾರೆ. ಸೊ ವಿಶೇಷವಾಗಿ ಪ್ರಶ್ನೆ ಅಂತ ಬಂದಾಗ ಇಲ್ಲಿ ರೂಪನಿಷ್ಠೆಯ ಪ್ರಮುಖ ವಕ್ತಾರರು ಯಾರು ಅಂತ ಹೇಳಿ ಕೇಳಬಹುದು, ಅಥವಾ ಒಂದಿಷ್ಟು ವಿಮರ್ಶಕರನ್ನು ಕೊಟ್ಟು ಇವರು ವಿಮರ್ಶೆ ಯಾವ ಒಂದು ಪಂಥಕ್ಕೆ ಸೇರಿದವರು ಅಂತ ಕೂಡ ಪ್ರಶ್ನೆಯಾಗಿ ಬಂದಿದೆ. ಸೊ ಮುಂದೂ ಕೂಡ ಕೇಳಬಹುವಂಥ ಚಾನ್ಸಸ್ ಇದೆ. ಸೊ ಸರಿಯಾಗಿ ಗಮನಿಸಿ, ರೂಪನಿಷ್ಠೆ ಅಂತ ಬಂದಾಗ T.S. Eliot, I R. Richards, Hume, F.R. Lewis, Blackmore ಮತ್ತು ಕಿತನ್ ಬ್ರೂಕ್ ಇವರು ಪ್ರಮುಖವಾದಂಥ ರೂಪನಿಷ್ಠೆಯ ಪ್ರಮುಖ ವಿಮರ್ಶಕರಾಗಿರ್ತಾರೆ. ಇನ್ನು ಮುಂದಿನ ವಿಮರ್ಶಾ ಪಂಥ ಯಾವುದಂದರೆ ಚಾರಿತ್ರಿಕ ವಿಮರ್ಶೆ. ಇದರಲ್ಲಿ ಪ್ರಮುಖವಾಗಿ ಇಬ್ಬರು ವಿಮರ್ಶಕರನ್ನು ನಾವು ನೋಡ್ತೇವೆ. ಯಾರಂದರೆ S.R. Crane ಅನ್ನೋರು ಮತ್ತು ರಾಲ್ಫ್ ಕೋಹೆನ್. ಈ ಹಿಂದೆ ಕೂಡ ಪ್ರಶ್ನೆಯಾಗಿದೆ, ಚಾರಿತ್ರಿಕ ವಿಮರ್ಶಕರನ್ನು ಗುರುತಿಸಿ ಅಂತ ಹೇಳಿ ಒಂದಿಷ್ಟು ವಿಮರ್ಶಕರನ್ನು ಕೊಟ್ಟು ಕೇಳಿದ್ದಾರೆ ಪ್ರಶ್ನೆಯನ್ನು. ಸೊ R.S. Crane ಮತ್ತು ರಾಲ್ಫ್ ಕೋಹೆನ್ ಅನ್ನೋರು ವಿಶೇಷವಾಗಿ ಚಾರಿತ್ರಿಕ ವಿಮರ್ಶೆಯ ಪ್ರಮುಖ ವಿಮರ್ಶಕರಾಗಿರ್ತಾರೆ. ಸೊ ಮುಂಬರುವ ಪಂಥ ಯಾವುದಂದರೆ ಸಮಾಜಶಾಸ್ತ್ರೀಯ ವಿಮರ್ಶೆ. ಸೊ ಈ ಒಂದು ಸಮಾಜಶಾಸ್ತ್ರೀಯ ವಿಮರ್ಶೆಯ ಪ್ರಮುಖ ವಿಮರ್ಶಕರು ಯಾರಂತಂದರೆ Simone de Beauvoir, Kate Millett, George Lucas, Bertolt Brecht, C.D. Lewis, Arnold Kettle, Raymond William, W.B. Arnold, Spender, Pierre ಪಿಯರೆ ಮ್ಯಾಶೇರ್. ಸೊ ಈ ರೀತಿ ಪ್ರಮುಖವಾದಂಥ ವಿಮರ್ಶಕರನ್ನು ನಾವು ಸಮಾಜಶಾಸ್ತ್ರೀಯ ವಿಮರ್ಶೆಯಲ್ಲಿ ನೋಡ್ತೇವೆ. ಈ ಸಮಾಜಶಾಸ್ತ್ರೀಯ ವಿಮರ್ಶೆಯಲ್ಲಿ ಮೂರು ಒಳಭಾಗಗಳನ್ನು ನೋಡ್ತೇವೆ. ಯಾವುದಂದರೆ ಚಾರಿತ್ರಿಕ ವಿಮರ್ಶೆ ಇರ್ಬೋದು, ಮತ್ತು ಸ್ತ್ರೀವಾದಿ ವಿಮರ್ಶೆಯನ್ನು, ಮತ್ತು ಮಾರ್ಕ್ಸ್ವಾದಿ ವಿಮರ್ಶೆ ಅಂತ ಹೇಳಿ ಮೂರು ಭಾಗಗಳಾಗಿ ನಾವು ಸಮಾಜಶಾಸ್ತ್ರೀಯ ವಿಮರ್ಶೆಯನ್ನು ನೋಡ್ತೇವೆ. ಸೊ ಈ ಕುರಿತು ಈಗ ಆಲ್ರೆಡಿ ಇನ್ ಡೀಟೇಲ್ ಆದಂಥ ಮಾಹಿತಿಗಳನ್ನು ನಾನು ಚರ್ಚೆ ಮಾಡಿದ್ದೇನೆ. ಸೊ ಆ ತರಗತಿ ವೀಕ್ಷಣೆ ಮಾಡಿದರೆ ಈ ಒಂದು ವಿಮರ್ಶೆ ಕುರಿತು ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನು ನೀವು ಅಲ್ಲಿ ತಿಳ್ಕೊತೀರಾ. ಸೊ ವಿಶೇಷವಾಗಿ ಈ ಸಮಾಜಶಾಸ್ತ್ರೀಯ ವಿಮರ್ಶೆಯಲ್ಲಿ ಬರುವಂತಹ ಸ್ತ್ರೀವಾದಿ ವಿಮರ್ಶಕರು ಯಾರಂತಂದರೆ ಸಿಮೋನ್ the ಬೋವಾ ಮತ್ತು ಕೇಟ್ ಮಿಲಿಯಟ್. ಇವರು ವಿಶೇಷವಾಗಿ ಸ್ತ್ರೀವಾದಿ ವಿಮರ್ಶಕರಾಗ್ತಾರೆ. ನೋಡಿ ಗಮನಿಸಿ, ಸಿಮೋನ್ the ಬೋವಾ ಮತ್ತು ಕೇಟ್ ಮಿಲಿಯಟ್. ಅದೇ ರೀತಿಯಾಗಿ ಇಲ್ಲಿ ಮಾರ್ಕ್ಸ್ವಾದಿ ವಿಮರ್ಶಕರಂತ ಬಂದಾಗ ಜಾರ್ಜ್ ಲುಕಾಸ್ ಇರ್ಬೋದು, CD Louis ಇರ್ಬೋದು, ರೆಮೆಂಡ್ ವಿಲಿಯಂ ಇರ್ಬೋದು, WB Arnold, Spender, Pierre Mascher ಅನ್ನೋರು ವಿಶೇಷವಾಗಿ ಮಾರ್ಕ್ಸ್ವಾದಿ ವಿಮರ್ಶಕರಾಗಿರ್ತಾರೆ. ಸೊ ಸರಿಯಾಗಿ ಗಮನಿಸ್ತಾ ಹೋಗಿ. ನಮಗೆ ಪ್ರಶ್ನೆಯನ್ನು ಸಮಾಜಶಾಸ್ತ್ರೀಯ ವಿಮರ್ಶೆಗೆ ಅಂತ ಬಂದಾಗ ಇವರೆಲ್ಲರೂ ಕೂಡ ಬರ್ತಾರೆ. ಸೊ ಒಳಭಾಗಗಳು ಅಂತ ಬಂದಾಗ ಸ್ತ್ರೀವಾದಿ ವಿಮರ್ಶಕರನ್ನ ಗುರುತಿಸಿ ಅಂತ ಕೂಡ ಕೇಳಿದ್ದಾರೆ, ಒಂದೊಂದು ಸಾರಿ ಮಾರ್ಕ್ಸ್ವಾದಿ ವಿಮರ್ಶಕರನ್ನ ಗುರುತಿಸಿ ಅಂತ ಕೇಳಿದ್ದಾರೆ, ಒಂದೊಂದು ಸಾರಿ ಚಾರಿತ್ರಿಕ ವಿಮರ್ಶಕರನ್ನ ಗುರುತಿಸಿ ಅಂತ ಕೂಡ ಕೇಳಿದ್ದಾರೆ. ಸೊ ನಮಗೆ ಓರಲ್ ಆಗಿ ಕೇಳಿದಾಗೂ ಕೂಡ ನೆನಪಿರಬೇಕು, ಹಾಗೆ ಅವುಗಳ ಒಳಭಾಗದಲ್ಲಿ ಬರುವಂಥ ವಿಮರ್ಶಕರ ಬಗ್ಗೆ ಕೇಳಿದಾಗಲೂ ಕೂಡ ವಿಷಯಗಳು ಗೊತ್ತಿರಬೇಕು. ಇನ್ನು ಮುಂದಿನ ಪಂಥ ಮನಃಶಾಸ್ತ್ರೀಯ ವಿಮರ್ಶೆ. ಈ ಮನಃಶಾಸ್ತ್ರೀಯ ವಿಮರ್ಶೆ ಬಗ್ಗೆ ವಿಶೇಷವಾದಂಥ ವಿಮರ್ಶಕರು ಬರ್ತಾರೆ. ಯಾರಂದರೆ ಸಿಗ್ಮಂಡ್ ಫ್ರಾಯ್ಡ್ ಅವರು. ಸಿಗ್ಮಂಡ್ ಫ್ರಾಯ್ಡ್ ಅವರು ವಿಶೇಷವಾಗಿ ಈ ಮನಃಶಾಸ್ತ್ರೀಯ ವಿಮರ್ಶೆಯ ಪ್ರಮುಖ ಪ್ರತಿಪಾದಕರಾಗಿರ್ತಾರೆ. ಸೊ ವಿಶೇಷವಾಗಿ ಗಮನಿಸಬೇಕು, ಮನಃಶಾಸ್ತ್ರೀಯ ವಿಮರ್ಶೆ ಇದರ ಪ್ರತಿಪಾದಕರು ಯಾರಂದರೆ ಸಿಗ್ಮಂಡ್ ಫ್ರಾಯ್ಡ್ ಅವರು. ಇದಾದ ನಂತರ ಪುರಾಣ ಪ್ರತೀಕ ವಿಮರ್ಶೆ ಅಂತ ಬರುತ್ತೆ. ಇದರ ಒಂದು ಪ್ರತಿಪಾದಕರು ಯಾರಂತಂದರೆ CG Jung ಅವರು, ಟ್ರಯನಲ್ ಟ್ರೇಲಿಂಗ್ ಅವರು. ಸೊ ವಿಶೇಷವಾಗಿ ಗಮನಿಸಿ, ಪುರಾಣ ಪ್ರತೀಕ ವಿಮರ್ಶೆ ಅಂತ ಬಂದಾಗ ಈ ಒಂದು ಪಂಥದ ಪ್ರಮುಖ ವಿಮರ್ಶಕರು ಯಾರಂತಂದರೆ CG Jung ಅವರು ಮತ್ತು ಟ್ರಯನಲ್ ಟ್ರೇಲಿಂಗ್ ಅವರು. ಹಾಗೆ ಪ್ರಾಯೋಗಿಕ ವಿಮರ್ಶೆ ಅಂತ ಬರುತ್ತೆ. ಸೊ ಪ್ರಾಯೋಗಿಕ ವಿಮರ್ಶೆ ಬಗ್ಗೆ ಹಲವಾರು ಬಾರಿ ಪ್ರಶ್ನೆ ಆಗಿದೆ. ಇದರ ಪ್ರಮುಖ ಪ್ರತಿಪಾದಕರು ಯಾರಂತಂದರೆ I.H. Richards. So I.H. ರಿಚರ್ಡ್ಸ್ನ ಈ ಹಿಂದೆ ನಾವು ರೂಪನಿಷ್ಠ ವಿಮರ್ಶೆಯಲ್ಲೂ ಕೂಡ ನೋಡಿದ್ದೇವೆ, ಹಾಗೆ ಪ್ರಾಯೋಗಿಕ ವಿಮರ್ಶೆಯ ಪ್ರಮುಖ ವಕ್ತಾರಂತೂ ಕೂಡ ನಾವು ನೋಡ್ತೇವೆ. ಸೊ ಗಮನಿಸಬೇಕು, ಪ್ರಾಯೋಗಿಕ ವಿಮರ್ಶೆಯ ಪ್ರಮುಖ ವಿಮರ್ಶಕರು ಯಾರಂತಂದ್ರೆ I.A. Richards. ಅದಾದ್ಮೇಲೆ ಸಾಂಸ್ಕೃತಿಕ ವಿಮರ್ಶೆ ಅಂತ ಬರುತ್ತೆ. ಸೊ ಈ ಸಾಂಸ್ಕೃತಿಕ ವಿಮರ್ಶೆಯ ಪ್ರಮುಖ ವಿಮರ್ಶಕರು ಯಾರಂತಂದ್ರೆ ಮ್ಯಾಥ್ಯೂ ಅರ್ನಾಲ್ಡ್. ಮ್ಯಾಥ್ಯೂ ಅರ್ನಾಲ್ಡ್ ಅವರು ವಿಶೇಷವಾಗಿ ಸಾಂಸ್ಕೃತಿಕ ವಿಮರ್ಶೆಯ ಪ್ರಮುಖ ವಿಮರ್ಶಕರು. ಇದಾದ ನಂತರ ಉದಾರ ಮಾನವತಾವಾದಿ ವಿಮರ್ಶೆ ಅಂತ ಬರುತ್ತೆ. ಉದಾರ ಮಾನವತಾವಾದಿ ವಿಮರ್ಶೆ ಅಂತ ಬರುತ್ತೆ. ಇದು ವಿಶೇಷವಾಗಿ FR Lewis ಅವರು ಪ್ರಮುಖವಾದಂಥ ವಿಮರ್ಶಕರಾಗ್ತಾರೆ. ಉದಾರ ಮಾನವತಾವಾದಿ ವಿಮರ್ಶೆ ಯಾರಂದ್ರೆ ಪ್ರಮುಖ ಈ ಒಂದು ಪಂಥದ ಪ್ರಮುಖ ವಿಮರ್ಶಕರು FR Lewis. So ಈ ಹಿಂದೆ ಕೂಡ FR Lewis ಬಗ್ಗೆ ಎಲ್ಲಿ ನೋಡಿದ್ವಿ ನಾವು? ರೂಪನಿಷ್ಠೆಯ ಪ್ರಮುಖ ವಿಮರ್ಶಕರಲ್ಲಿ ಕೂಡ ನೋಡಿದ್ವಿ. ಹಾಗೆ ಇಲ್ಲಿ ಉದಾರ ಮಾನವತಾವಾದಿ ವಿಮರ್ಶೆಯಲ್ಲೂ ಕೂಡ ಇವರ ಬಗ್ಗೆ ನೋಡ್ತೇವೆ. ಸೊ ಮುಂದೆ ಬರುವಂತಹ ಪಂಥ ಅಂದರೆ ಸೌಂದರ್ಯ ವಿಮರ್ಶೆ. ಈ ಸೌಂದರ್ಯ ವಿಮರ್ಶೆಯ ಪ್ರಮುಖ ಒಂದು ವಿಮರ್ಶೆಯಲ್ಲೂ ಕೂಡ ವಿಮರ್ಶಕರಲ್ಲೂ ಕೂಡ I Richards ಬರ್ತಾರೆ. ಸೊ ಒಟ್ಟಾರೆಯಾಗಿ I Richards ಅವರು ರೂಪನಿಷ್ಠ ವಿಮರ್ಶೆಯ ವಿಮರ್ಶಕರು ಕೂಡ ಹೌದು, ಹಾಗೆ ಪ್ರಾಯೋಗಿಕ ವಿಮರ್ಶೆಯ ವಿಮರ್ಶಕರು ಕೂಡ ಹೌದು, ಸೌಂದರ್ಯ ವಿಮರ್ಶೆಯ ವಿಮರ್ಶಕರು ಕೂಡ ಹೌದು. ಸೊ ಗಮನಿಸಬೇಕು. ಸೊ ಸ್ನೇಹಿತರೆ, ಇದು ಪ್ರಮುಖವಾದಂತಹ ವಿಮರ್ಶೆಯ ವಿಧಾನಗಳು ಮತ್ತು ಅದನ್ನು ಪ್ರತಿಪಾದಿಸಿದಂಥ ವಿಮರ್ಶಕರು. ವಿಶೇಷವಾಗಿ ಈ ಮುಂದಿನ ಒಂದು ಚರ್ಚೆ ಯಾವುದಂತಂದರೆ ಆಧುನಿಕ ವಿಮರ್ಶಾ ಪ್ರಸ್ಥಾನಗಳು. ಸೊ ಯಾಕೆ ನಾವು ಆಧುನಿಕ ವಿಮರ್ಶಾ ಪ್ರಸ್ಥಾನಗಳ ಕುರಿತು ಓದಬೇಕು ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಇದರ ಕುರಿತು ಕೂಡ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ರಾಚನಿಕ ವಿಮರ್ಶೆ ಇದೊಂದು ಕರ್ತೃ ಕೇಂದ್ರಿತ ವಿಮರ್ಶೆನಾ ಅಥವಾ ವಾಚಕ ಕೇಂದ್ರಿತ ವಿಮರ್ಶೆನಾ ಅಥವಾ ಸಮಾಜ ಕೇಂದ್ರಿತ ವಿಮರ್ಶೆನಾ ಅಥವಾ ಕೃತಿ ಕೇಂದ್ರಿತ ವಿಮರ್ಶೆನಾ, ಈ ಥರ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಸೊ ವಿಶೇಷವಾಗಿ ಆಧುನಿಕ ವಿಮರ್ಶಾ ಪ್ರಸ್ಥಾನಗಳಂತ ಬಂದಾಗ ಕರ್ತು ಕೇಂದ್ರಿತ ವಿಮರ್ಶೆ, ವಾಚಕ ಕೇಂದ್ರಿತ ವಿಮರ್ಶೆ, ಸಮಾಜ ಕೇಂದ್ರಿತ ವಿಮರ್ಶೆ ಮತ್ತು ಕೃತಿ ಕೇಂದ್ರಿತ ವಿಮರ್ಶೆ ಅಂತೇಳಿ ನಾಲ್ಕು ವಿಭಾಗಗಳಲ್ಲಿ ವಿಶೇಷವಾಗಿ ಅಧ್ಯಯನವನ್ನು ಮಾಡ್ತೇವೆ. ಸೊ ಇವುಗಳ ಕುರಿತು ಒಂದಿಷ್ಟು ವಿಚಾರಧಾರೆಗಳನ್ನು ಈಗ ತಿಳ್ಕೊಳ್ತಾ ಹೋಗೋಣ. ಸೊ ಮೊದಲನೇ ಒಂದು ವಿಮರ್ಶಾ ಪ್ರಸ್ಥಾನ ಯಾವುದಂದ್ರೆ ಕರ್ತೃ ಕೇಂದ್ರಿತ ವಿಮರ್ಶೆ. ಕರ್ತೃ ಕೇಂದ್ರಿತ ವಿಮರ್ಶೆ. ಸೊ ಈ ಕರ್ತೃ ಕೇಂದ್ರಿತ ವಿಮರ್ಶೆಯಲ್ಲಿ ಬರುವಂಥ ಪ್ರಮುಖ ವಿಷಯಗಳು ಯಾವುವು ಅಂತಂದರೆ ಜೀವನ ಚರಿತಾತ್ಮಕ ಅಥವಾ ಕರ್ತೃನಿಷ್ಠ ವಿಮರ್ಶೆಯನ್ನು ನೋಡ್ತೇವೆ, ಹಾಗೆ ಮನೋವೈಜ್ಞಾನಿಕ ವಿಮರ್ಶೆಯನ್ನು ನೋಡ್ತೇವೆ. ಅದಾದಮೇಲೆ ವಿದ್ಯಮಾನವಾದಿ ವಿಮರ್ಶೆಯನ್ನು ವಿಶೇಷವಾಗಿ ಈ ಕರ್ತೃ ಕೇಂದ್ರಿತ ವಿಮರ್ಶೆಯಲ್ಲಿ ನೋಡ್ತೇವೆ. ಕರ್ತೃ ಕೇಂದ್ರಿತ ವಿಮರ್ಶೆಯಲ್ಲಿ ವಿಶೇಷವಾಗಿ ಮೂರು ವಿಮರ್ಶೆಗಳನ್ನು ನೋಡ್ತೇವೆ. ಯಾವುದಂದ್ರೆ ಜೀವನ ಚರಿತಾತ್ಮಕ, ಮನೋವೈಜ್ಞಾನಿಕ, ವಿದ್ಯಮಾನವಾದಿ ವಿಮರ್ಶೆ. ಸೊ ಈ ರೀತಿ ಮೂರು ವಿಧಗಳನ್ನು ನಾವೆಲ್ಲಿ ನೋಡ್ತೀವಿ? ಕರ್ತೃ ಕೇಂದ್ರಿತ ವಿಮರ್ಶಾ ಪ್ರಸ್ಥಾನದಲ್ಲಿ ನೋಡ್ತೇವೆ. ಸೊ ಇದಾದ ನಂತರ ವಾಚಕ ಕೇಂದ್ರಿತ ವಿಮರ್ಶೆ ಅಂತ ಬರುತ್ತೆ. ಸೊ ವಾಚಕ ಕೇಂದ್ರಿತ ವಿಮರ್ಶೆಯಲ್ಲಿ ಬರುವಂಥ ಪ್ರಮುಖ ಅಂಶಗಳು ಯಾವುವು ಅಂತಂದ್ರೆ ಸ್ವೀಕರಣ ಸಿದ್ಧಾಂತವನ್ನು ನೋಡ್ತೇವೆ, ಪರಿಣಾಮವಾದಿ ಶೈಲಿಶಾಸ್ತ್ರವನ್ನು ನೋಡ್ತೇವೆ, ಹಾಗೆ ಸಾಹಿತ್ಯಿಕ ಸಾಮರ್ಥ್ಯ ಎಂಬ ಪ್ರಮುಖ ಮೂರು ಅಂಶಗಳನ್ನು ನಾವು ಈ ವಾಚಕ ಕೇಂದ್ರಿತ ವಿಮರ್ಶೆಯಲ್ಲಿ ನೋಡ್ತೇವೆ. ಸ್ವೀಕರಣ ಸಿದ್ಧಾಂತ, ಪರಿಣಾಮವಾದಿ ಶೈಲಿಶಾಸ್ತ್ರ ಮತ್ತು ಸಾಹಿತ್ಯಿಕ ಸಾಮರ್ಥ್ಯ, ಈ ಮೂರು ವಿಮರ್ಶೆಗಳನ್ನು ವಿಶೇಷವಾಗಿ ವಾಚಕ ಕೇಂದ್ರಿತ ವಿಮರ್ಶೆಯ ಒಳಗಡೆ ಅಧ್ಯಯನವನ್ನು ಮಾಡ್ತೇವೆ. ಸೊ ಸರಿಯಾಗಿ ಗಮನಿಸ್ತಾ ಹೋಗಿ, ಕರ್ತೃ ಕೇಂದ್ರಿತ ವಿಮರ್ಶೆಯಲ್ಲಿ ಯಾವ ಅಂಶಗಳನ್ನು ಚರ್ಚೆ ಮಾಡ್ತೇವೆ, ಅದಾದ ನಂತರ ವಾಚಕ ಕೇಂದ್ರಿತ ವಿಮರ್ಶೆಗಳಲ್ಲಿ ಯಾವ ಅಂಶಗಳನ್ನು ಚರ್ಚೆ ಮಾಡ್ತೇವೆ ಅಂತೇಳಿ ಸರಿಯಾಗಿ ಗಮನಿಸ್ತಾ ಹೋಗಿ ಸ್ನೇಹಿತರೆ. ಸೊ ಇದಾದ ನಂತರ ಸಮಾಜ ಕೇಂದ್ರಿತ ವಿಮರ್ಶೆ ಅಂತ ಬರುತ್ತೆ. ಸೊ ಈ ಒಂದು ವಿಮರ್ಶೆಗಳ ಒಳಗಡೆ ಯಾವೆಲ್ಲ ವಿಷಯಗಳನ್ನು ಚರ್ಚೆ ಮಾಡ್ತೀವಿ ಅಂತಂದರೆ ಚಾರಿತ್ರಿಕ ಅಥವಾ ಐತಿಹಾಸಿಕ ವಿಮರ್ಶೆ, ಮ್ಯಾಕ್ಸ್ವಾದಿ ವಿಮರ್ಶೆ, ಸ್ತ್ರೀನಿಷ್ಠ ವಿಮರ್ಶೆ, ವಸಾಹತೋತ್ತರ ಚಿಂತನೆ, ಹಾಗೆ ಸಂಜ್ಞಾಶಾಸ್ತ್ರ
ಅಂಥೇಳಿ ಪ್ರಮುಖ 5 ಅಂಶಗಳನ್ನು ನಾವು ಈ ಸಮಾಜ ಕೇಂದ್ರಿತ ವಿಮರ್ಶೆಯ ಒಳಗಡೆ ಅಧ್ಯಯನವನ್ನು ಮಾಡ್ತೇವೆ. ಸೊ ಈ ಹಿಂದೆ ಹೇಳಿದೆ ನಾನು, ಚಾರಿತ್ರಿಕ ವಿಮರ್ಶೆ ಇರ್ಬೋದು, ಮಾರ್ಕ್ಸ್ವಾದಿ ವಿಮರ್ಶೆ ಮತ್ತು ಸ್ತ್ರೀನಿಷ್ಠ ವಿಮರ್ಶೆ ಪ್ರಮುಖವಾದಂಥ ಸಮಾಜ ಕೇಂದ್ರಿತ ವಿಮರ್ಶೆಯ ಒಳಭಾಗಗಳು. ಸೊ ಇವುಗಳ ಬಗ್ಗೆ ಹಲವಾರು ಬಾರಿ ಪ್ರಶ್ನೆಯಾಗಿದೆ. ಹೇಗೆ ಪ್ರಶ್ನೆಯಾಗಿದೆ? ಚಾರಿತ್ರಿಕ ವಿಮರ್ಶೆ ಅನ್ನೋದು ಸಾಮಾನ್ಯವಾಗಿ ಇದು ಸಮಾಜ ಕೇಂದ್ರಿತ ವಿಮರ್ಶೆ ಅಥವಾ ಕೃತಿ ಕೇಂದ್ರಿತ ವಿಮರ್ಶೆ ಅಥವಾ ವಾಚಕ ಕೇಂದ್ರಿತ ವಿಮರ್ಶೆ ಅಥವಾ ಕೃತಿ ಕೇಂದ್ರಿತ ವಿಮರ್ಶೆ ಅಂತೇಳಿ 4 ಆಯ್ಕೆಗಳನ್ನು ಕೊಟ್ಟು ಯಾವುದು ಚಾರಿತ್ರಾತ್ಮಕ ವಿಮರ್ಶೆಗೆ ಸಂಬಂಧಪಟ್ಟಂತಹ ಒಂದು ವಿಷಯ ಅಂತ ಕೇಳಿದ್ದಾರೆ. ಸೊ ಈ ರೀತಿ ಪ್ರಶ್ನೆಗಳು ಬಂದಾಗ ನಾವು ಇವುಗಳ ಬಗ್ಗೆ ಒಂದಿಷ್ಟು ವಿಷಯಗಳನ್ನು ತಿಳ್ಕೊಂಡಾಗ ಮಾತ್ರ ನಮಗೆ ಉತ್ತರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ಸಮಾಜ ಕೇಂದ್ರಿತ ವಿಮರ್ಶೆಗಳಲ್ಲಿ ಪ್ರಮುಖವಾಗಿ 5 ವಿಮರ್ಶೆಗಳನ್ನು ನಾವು ಓದ್ತೇವೆ. ಒಂದು ಚಾರಿತ್ರಿಕ ವಿಮರ್ಶೆ, ಎರಡನೇದು ಮಾರ್ಕ್ಸ್ವಾದಿ ವಿಮರ್ಶೆ, ಮೂರನೇದು ಸ್ತ್ರೀನಿಷ್ಠ ವಿಮರ್ಶೆ, ನಾಲ್ಕನೇದು ವಸಾಹತುತ್ತರ ಚಿಂತನೆ, ಹಾಗೆ ಐದನೇದು ಸಂಜ್ಞಾಶಾಸ್ತ್ರ. ಸೊ ಇವಿಷ್ಟು ಪ್ರಮುಖ ಸಮಾಜ ಕೇಂದ್ರಿತ ವಿಮರ್ಶೆಯ ಒಳಗೆ ಅಧ್ಯಯನ ಮಾಡುವಂಥ ವಿಷಯಗಳು. ಕೃತಿ ಕೇಂದ್ರಿತ ವಿಮರ್ಶೆ ಈ ಒಂದು ಪ್ರಸ್ಥಾನದ ಅಡಿಯಲ್ಲಿ ಎಷ್ಟೆಲ್ಲ ವಿಮರ್ಶೆಗಳನ್ನು ನಾವು ಅಧ್ಯಯನ ಮಾಡ್ತೀವಿ ಅಂತಂದರೆ, ಪ್ರಭೇದ ಅಥವಾ ಸ್ವರೂಪ ವಿಮರ್ಶೆ, ರೂಪನಿಷ್ಠ ವಿಮರ್ಶೆ, ನವ್ಯ ವಿಮರ್ಶೆ, ವ್ಯಾಖ್ಯಾನ ವಿಮರ್ಶೆ, ರಾಚನಿಕ ವಿಮರ್ಶೆ, ನಿರಚನ ವಿಮರ್ಶೆ, ಅರ್ಥ ವಿವರಣಶಾಸ್ತ್ರ, ಶೈಲಿಶಾಸ್ತ್ರ. ವಿಶೇಷವಾಗಿ ನಾನು ಹಿಂದೆ ಪ್ರಶ್ನೆ ಮಾಡಿದೆ, ಶೈಲಿಶಾಸ್ತ್ರ ವಿಮರ್ಶೆ ಯಾವ ಒಂದು ವಿಮರ್ಶೆಗೆ ಸಂಬಂಧಪಟ್ಟಿದೆ ಅಂತ ಹೇಳಿ ಪ್ರಶ್ನೆ ಆಗಿತ್ತೆ. ಅದು ಕೃತಿ ಕೇಂದ್ರಿತವಾದಂಥ ವಿಮರ್ಶೆ ಯಾವುದು? ಶೈಲಿಶಾಸ್ತ್ರ. ಹಾಗೆ ಚಿರಂತನ ಪ್ರತೀಕ ವಿಮರ್ಶೆ ಮತ್ತು ಕಥನಶಾಸ್ತ್ರ. ಸೊ ಇವಿಷ್ಟು ಪ್ರಮುಖವಾಗಿ ಕೃತಿ ಕೇಂದ್ರಿತ ವಿಮರ್ಶೆಗಳಾಗಿವೆ. ಯಾವುದು? ಪ್ರಭೇದ ಅಥವಾ ಸ್ವರೂಪ ವಿಮರ್ಶೆ, ರೂಪನಿಷ್ಠ ವಿಮರ್ಶೆ, ನವ್ಯ ವಿಮರ್ಶೆ, ವ್ಯಾಖ್ಯಾನ ವಿಮರ್ಶೆ, ರಾಚನಿಕ ವಿಮರ್ಶೆ, ನಿರಚನ ವಿಮರ್ಶೆ, ಅರ್ಥ ವಿವರಣಶಾಸ್ತ್ರ, ಹಾಗೆ ಶೈಲಿಶಾಸ್ತ್ರ, ಚಿರಂತನ ಪ್ರತೀಕ ವಿಮರ್ಶೆ, ಕಥನಶಾಸ್ತ್ರ. ಸೊ ಇವಿಷ್ಟು ಕೃತಿ ಕೇಂದ್ರಿತ ವಿಮರ್ಶೆಯ ಒಳಗಿರುವಂಥ ಒಳಭಾಗಗಳು. ಸೊ ವಿಶೇಷವಾಗಿ ನಮಗೆ ಪ್ರಶ್ನೆ ಆಗ್ತಿರುವಂಥ ಪ್ರಮುಖ ವಿಷಯಗಳು ಯಾವುದಂದ್ರೆ, ರೂಪನಿಷ್ಠ ಬಗ್ಗೆ ಪ್ರಶ್ನೆ ಆಗ್ತಿದೆ, ನವ್ಯ ವಿಮರ್ಶೆ ಬಗ್ಗೆ ಪ್ರಶ್ನೆ ಆಗ್ತಿದೆ, ರಾಚನಿಕ ವಿಮರ್ಶೆ ಬಗ್ಗೆ ಕೇಳ್ತಿದ್ದಾರೆ, ನಿರಚನಾ ವಿಮರ್ಶೆ ಕುರಿತು ಕೇಳ್ತಿದ್ದಾರೆ, ಶೈಲಿಶಾಸ್ತ್ರದ ಕುರಿತು ಕೇಳ್ತಿದ್ದಾರೆ, ಮತ್ತೆ ಚಿರಂತನ ಪ್ರತೀಕ ವಿಮರ್ಶೆ,
ಇವುಗಳ ಕುರಿತು ಪ್ರಮುಖವಾಗಿ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಸೊ ಇವುಗಳ ಕುರಿತು ಹೆಚ್ಚಿನ ಅಧ್ಯಯನವನ್ನು ತಾವು ಮಾಡಿದಲ್ಲಿ ಖಂಡಿತ ಈ ಒಂದು ಬೇಸ್ ಮೇಲೆ ಕೇಳುವಂಥ ಪ್ರಶ್ನೆಗಳಿಗೆ ತಾವು ಸರಿಯಾದ ಉತ್ತರಗಳನ್ನು ಕೊಡಲಿಕ್ಕೆ ಆಗುತ್ತೆ. ಸೊ ಸ್ನೇಹಿತರೆ, ಈ ಒಂದು ಸಂಚಿಕೆಯಲ್ಲಿ ವಿಶೇಷವಾಗಿ ನಾವೇನೆಲ್ಲ ವಿಷಯಗಳನ್ನು ನೋಡಿದ್ವಿ ಅಂದರೆ, ಪ್ರಮುಖ ವಿಮರ್ಶೆಯ ಪಂಥಗಳನ್ನು ನೋಡಿದ್ವಿ, ಆ ಪಂಥಗಳ ಪ್ರಮುಖ ವಿಮರ್ಶಕರು ಯಾರು ಅಂತ ನೋಡಿದ್ವಿ. ಹಾಗೆ ಈ ಒಂದು ಆಧುನಿಕ ವಿಮರ್ಶಾ ಪ್ರಸ್ಥಾನಗಳು ಯಾವುವು, ಆ ಪ್ರಸ್ಥಾನದ ಒಳಗಡೆ ಯಾವೆಲ್ಲ ವಿಮರ್ಶೆಗಳನ್ನು ನಾವು ಅಧ್ಯಯನ ಮಾಡ್ತೀವಿ ಅನ್ನೋದನ್ನು ವಿಶೇಷವಾಗಿ ನಾವಿಲ್ಲಿ ಚರ್ಚೆ ಮಾಡಿದ್ವಿ. ಸೊ ಮುಂದಿನ ತರಗತಿಯಲ್ಲಿ ಇದರ ಇನ್ನಷ್ಟು ವಿಶೇಷವಾದಂಥ ಮಾಹಿತಿಗಳನ್ನು ತಮ್ಮೊಟ್ಟಿಗೆ ನಾನು ಹಂಚ್ಕೊಳ್ತೇನೆ.
ಹಾಗೆ ವಿಶೇಷವಾಗಿ ಮುಂದಿನ ಒಂದು ತರಗತಿಯಲ್ಲಿ ನಾನು ಪಾಶ್ಚಿಮಾತ್ಯ ಕಾವ್ಯ ಮೀಮಾಂಸೆಯ ಕುರಿತು ಪ್ಲೇಟೋ ಇರ್ಬೋದು, Aristotle, Longinus, Horace, Edward Bulwer, T.S. Eliot ಇನ್ನು ಮುಂತಾದ ಮೀಮಾಂಸಕರ ವಿಚಾರಧಾರೆಗಳನ್ನು ಬಹಳಷ್ಟು ವಿಶೇಷವಾಗಿ ಚರ್ಚೆ ಮಾಡಬೇಕೆಂಬ ಯೋಜನೆ ಇದೆ. ಸೊ ಇದು ಕೇವಲ ಯೂಟ್ಯೂಬ್ ಸದಸ್ಯರು ಅಂದರೆ ಮೆಂಬರ್ಶಿಪ್ ತೆಗೆದುಕೊಂಡಂಥ ಅಭ್ಯರ್ಥಿಗಳಿಗೆ ಮಾತ್ರ ಈ ಒಂದು ತರಗತಿ ಗೋಚರವಾಗುತ್ತೆ. ಸೊ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ನ ಮೆಂಬರ್ಶಿಪ್ ತೆಗೆದುಕೊಳ್ಳಿ. ಈ ಮುಂಬರುವ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದಿಷ್ಟು ಪೂರಕವಾದ ಮಾಹಿತಿಗಳನ್ನು ತಾವು ಪಡ್ಕೋಬಹುದು. ಸೊ ಟೆಲಿಗ್ರಾಮ್ನಲ್ಲಿ @sirikannada22 ಈ ಒಂದು ಯೂಸರ್ ನೇಮಿಗೆ ನೀವು ಸಂಪರ್ಕ ಮಾಡಿದಲ್ಲಿ ಈ ಒಂದು ಚಾನಲ್ನ ಮೆಂಬರ್ಶಿಪ್ ತೆಗೆದುಕೊಂಡಂಥ ಅಭ್ಯರ್ಥಿಗಳಿಗೆ ಒಂದಿಷ್ಟು ಪರೀಕ್ಷಾ ಪೂರಕವಾದ ಮಾಹಿತಿಗಳನ್ನು ನಾವಲ್ಲಿ ಹಂಚಿಕೊಳ್ತೇವೆ. ಸೊ ಮುಂದಿನ ಸೆಷನ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.